ರಾಜ್ಯ ಪ್ರಶಸ್ತಿ ವಿಜೇತ ಸಂಸ್ಥೆಯಾದ ಶ್ರೀ ಪ್ರಸನ್ನ ಯುವ ಮಂಡಳಿ ವತಿಯಿಂದ 36ನೇ ವರ್ಷದ ಗಣೇಶನ ದಿನಗಳಾದ ದಿನಾಂಕ 7/9/2024ರಿಂದ 11/9/2024ರವರೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ದಿನಾಂಕ 7/9/2024ರಂದು ಶನಿವಾರ ಸ್ವಸ್ತಿ ಶ್ರೀ ಮನೃಪ ಶಾಲಿವಾಹನ ಶಕೆ 1946ನೇ ಕ್ರೋಧಿನಾಮ ಸಂವತ್ಸರದ ದಕ್ಷಿಣಯಾನ ವರ್ಷ ಋತು ಭಾದ್ರಪದ ಮಪ ಶುಕ್ಲಪಕ್ಷ ಚತುರ್ಥಿಯಂದು ಶ್ರೀ ವಡಕರಾಯನ ಸ್ವಾಮಿ ದೇವಸ್ಥಾನದಲ್ಲಿ ಬೆಳಗ್ಗೆ 11 ಗಂಟೆಗೆ ಗಣೇಶನ ಪ್ರತಿಷ್ಠಾಪನೆ. ಶ್ರೀಮತಿ ಶ್ರೀ ಬೇಲೂರು ಕಾಮಲಾಕ್ಷ ಶಾನ್ಭೋಗ ಗ್ರೂಪ್ಸ್ ಆಫ್ ಹೋಟೆಲ್ಸ್ ಇವರಿಂದ ದಿನಾಂಕ 8/9/2024ರಂದು ಭಾನುವಾರ 9ರಿಂದ ಸಹಸ್ರ ಮೋದಕ ಗಣಹೋಮ. ದಿವಂಗತ ಶ್ರೀಮತಿ ರುಕ್ಮಿಣಮ್ಮ ಶ್ರೀ ಆರ್ ರಾಮಣ್ಣನವರ ಜ್ಞಾಪಕಾರ್ಥಕವಾಗಿ ಮತ್ತು ಶ್ರೀ HR Gurudatt ಅಭಿಮಾನಿಗಳ ಬಳಗ ಹೊಸಪೇಟೆ ಇವರಿಂದ ದಿನಾಂಕ 9/9/2024ರಂದು ಸೋಮವಾರ ಸಾರ್ವಜನಿಕ ಅನ್ನ ಸಂತರ್ಪಣೆ ಸೇವೆ. ದಿನಾಂಕ 10/9/2024ರಂದು ಮಂಗಳವಾರ ಸಂಜೆ 6 ಗಂಟೆಗೆ ಶ್ರೀ ವಿಷ್ಣು ಸೇವಾ ಸಂಸ್ಥೆ ವತಿಯಿಂದ ಭಜನೆ ಹಾಗೂ ಸಾಮೂಹಿಕ ಶ್ರೀ ವಿಷ್ಣು ಸಹಸ್ರನಾಮ ಪಠಣ. ದಿನಾಂಕ 11/9/2024ರಂದು ಬುಧವಾರ ಸಂಜೆ 7:30ಕ್ಕೆ ಪೂಜೆಗೊಂಡ ಬೆಳ್ಳಿ ಗಣಪತಿ ವಿಗ್ರಹ, ಕಾಯಿ, ಹಾರ, ನಾಣ್ಯ ಹರಾಜು, ನಂತರ ಮೆರವಣಿಗೆ ಮೂಲಕ ಗಣಪತಿ ವಿಸರ್ಜನೆ ಮಾಡಲಾಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ವರಿಗೂ ಆದರದ ಸ್ವಾಗತವನ್ನ ಕೋರುವವರು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಪ್ರಸನ್ನ ಯುವ ಮಂಡಳಿ ಹೊಸಪೇಟೆ. ಜೊತೆಗೆ ಸಂಘದ ಪ್ರಗತಿಗೆ ಸಹಕಾರ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆಗಳಾದ ಶ್ರೀ ಪ್ರಸನ್ನ ಯುವ ಮಂಡಳಿ, NGO, Shri Prasanna ವಿವಿಧೋದ್ದೇಶ ಸಹಕಾರ ಸಂಘ ನಿಯಮಿತ.
ಸಪ್ತಹೋತ್ರಾ ಸಪ್ತಧಾತ್ವಾ ಸಪ್ತಯೋನೇರ ಪ್ರಾಣಸ್ಯ ಗೃಹೇಣ ಸ್ವಾಹ.
ತನ್ನೋ ದಂತಿ ಪ್ರಚೋದಯಾತ್.
वरदं च वरदं हस्तैर्बिभ्राणं मोषकध्वजम्
गन्धानुलिप्ताङ्गं रक्तपुष्पैः सुपूजितम्।
एवं ध्यायति यो नित्यं स योगी योगिनां वरः।
गणपतया नमः, गणपतया नमः, प्रभुतया नमश्चाचलं पादुर एकदन्ताय विघ्नविनाशनाय शिवदाय श्रीवरमूर्तये नमः।
स्वाहा
स्वाहा हर्पदाय स्वाहा।
अन्ने बुद्धाय स्वाहा, बुद्धाय वैरग्नोषणाय स्वाहा, विरग्नोषणान्त्यायनाय स्वाहा, वनाय स्वाहा, भुवनस्य वनाय स्वाहा, अधिपतये स्वाहा, प्रजापतये स्वाहा। ऊर्जेत्वा प्रजानां स्वाधिपत्याय। वाग्यज्ञेन कल्पतां मना यज्ञेन कल्पताम् आत्मा यज्ञेन कल्पतां पृष्ठं यज्ञेन कल्पताम्। स्तोमश्च यश्च रक्षदामाच बृहज्जवसन्दरञ्च सर्धेवागन्नामृता भूम प्रजापत प्रजा भूममे स्वाहा। ಮಂಗಳಮೂರ್ತಿ ಮೋರಯ. ಪರಮಾಂತೆ ಸಂಸ್ಕೃತಃ ಪ್ರಾಶನಂ.
ಕಳೆದ 37 ವರ್ಷಗಳಿಂದ ಈ ಒಂದು ಪುಣ್ಯವಾಗಿರ್ತಕ್ಕಂತಹ ಸಹಸ್ರ ಮೋದಕ ಗಣಹೋಮವನ್ನು ಗಣಪತಿ ಕುಳಿತುಕೊಂಡಿರ್ತಕ್ಕಂಥ ಎರಡನೇ ದಿನ ಶಾನ್ಬಾಗ್ ಹೋಟೆಲ್ನ ಮಾಲೀಕರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಂಪೂರ್ಣವಾಗಿ ಅವರ ಕುಟುಂಬದವರೇ ಖರ್ಚು ವೆಚ್ಚವನ್ನು ಭರಿಸುವುದರ ಮೂಲಕ 36 ವರ್ಷಗಳಿಂದ ಸತತವಾಗಿ ಈ ಹೋಮವನ್ನು ಇವತ್ತಿನ ದಿವಸ ಮಾಡ್ಕೊಂಡು ಬಂದಿದ್ದಾರೆ. ಹಾಗೇನೆ ನಮ್ಮ ಪ್ರಸನ್ನ ಯುವ ಮಂಡಳಿಯ ಸದಸ್ಯರುಗಳ ಕುಟುಂಬದವರಾಗಿರ್ಬೋದು, ನಮ್ಮ ಓಣಿಯವರಾಗಿರ್ಬೋದು, ಎಲ್ಲ ಪ್ರಸನ್ನ ಯುವ ಮಂಡಳಿಯ ಎಲ್ಲ ಸದ್ಭಕ್ತರುಗಳು ಕೂಡ ಈ ಹೋಮಾದಿ ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸಿದಿರಿ. ನಾಳೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಇರ್ತದೆ. ಎಲ್ಲ ಶಾಲೆಯ ಮಕ್ಕಳನ್ನ ಕರೆದು ವ್ಯವಸ್ಥಿತವಾಗಿರ್ತಕ್ಕಂತಹ ಒಂದು ಪ್ರಸಾದದ ವ್ಯವಸ್ಥೆಯನ್ನ ಓಣಿಯಲ್ಲಿ ಯಾರು ಬರ್ತಾರೆ ಅವರಿಗೆ ಸುಮಾರು ಒಂದು 2-2.5 ಕ್ವಿಂಟಲ್ ಅಕ್ಕಿಯ ಊಟವನ್ನು ನಾಳೆ ಇಟ್ಟಿರ್ತೀವಿ ಇಲ್ಲಿ. ಇವತ್ತಿನ ದಿವಸ ಈ ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಶಾನ್ಬಾಗ್ ಕುಟುಂಬದವರಿಗೆ ಭಗವಂತನಾಗಿರ್ತಕ್ಕಂಥ ಗಣಪತಿ ಆಯುರಾರೋಗ್ಯ ಐಶ್ವರ್ಯವನ್ನ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಎಲ್ಲ ಋತ್ವಿಜರು ಫಲವನ್ನು ಕೊಟ್ಟು ಆ ಕುಟುಂಬದವರಿಗೆ ಆಶೀರ್ವಚನವನ್ನ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಗಣಪತಿ ಮೇಲೆ ಇರುವಂತಹ ಒಂದು ಶಾಲನ್ನು ತೆಗೆದುಕೊಂಡು ಬಂದು ಕಮಲಾಕ್ಷಿ ಶಾನ್ಬಾಗ್ ಅವರಿಗೆ. ಹಾಗೆ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೂಡ ಬಂದು ಗಣಪತಿಯ ದರ್ಶನವನ್ನು ಮಾಡ್ಕೊಂಡು ಹೋದರು. ಸಂಜೆ ಮಾನ್ಯ ಜಿಲ್ಲಾಧಿಕಾರಿಗಳು, ಇವತ್ತು ಬೆಳಗ್ಗೆಯಿಂದ ಬೇರೆ ಕಾರ್ಯಕ್ರಮ ಇದೆ, ಜಿಲ್ಲಾಧಿಕಾರಿಗಳು ತಹಶೀಲ್ದಾರ್ ಇಬ್ಬರು ಸಂಜೆ ಬರ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಬ್ಬರು ಹಿರಿಯರಾಗಿರ್ತಕ್ಕಂಥ ಮೀನುಗಾರಿಕೆ ಇಲಾಖೆಯ ಡೆಪ್ಯೂಟಿ ಡೈರೆಕ್ಟರ್ ಆಫೀಸರ್ ಅವರು ಕೂಡ ನಮ್ಮ ಜೊತೆಗೆ ಇವತ್ತು ಇಲ್ಲಿದ್ದಾರೆ. ಅವರಿಗೂ ಕೂಡ ಗಣಪತಿ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತೇನೆ. ಎಲ್ಲ ಪುರೋಹಿತರು ಬನ್ನಿ.
ವಾಜಾವತು ಭಕ್ಷೋ ಅಸ್ಮಾನ್ ರೇತಸ್ಯಕ್ತಮೃತಂ ಬಲಾಯ ವಿಶ್ವೇ ದೇವಾ ಅಭಯತ್ಸಂಭವಸ್ತನ್ಮಾ ಜನಾತ ಪ್ರಜಯಾ ಧನೇನ ವಾಚಹಂ ವಾಜೇನಸ್ಯೋಪಾಹೋತೌಪಾಹೋತಸ್ಯ ಭಕ್ಷಯಾಮಿ ವಾಜೇ ವಾಜೇ ಭೂಯಾಸಂ ಸವಿತ್ರಾ ಪ್ರಚೋದಾದೈವ್ಯಾಪಾವುಂದಂತದೇತನೋ ದೀರ್ಘಾಯುತ್ವಾಯ ವಚ್ಚಾಸ ತಸ್ಯ ವಸ್ಯ ತ್ರಯಾಯುಷಂ ಜಮದಗ್ನೇ ತ್ರಯಾಯುಷಂ ಯದ್ದೇವಾನಾಂ ತ್ರಯಾಯುಷಂ ತನ್ಮೇ ಅಸ್ತು ತ್ರಯಾಯುಷಂ ಯೇನ ಧಾತಾ ಬೃಹಸ್ಪತೇರಿಂದ್ರಸ್ಯ ಜಾಯುಷೇ ವಾಪದ ತೇನ ದೇವವಾಮಿ ಬ್ರಹ್ಮಣಾ ಜೀವಕಾಲೇ ಜೀವನಾಯ ದೀರ್ಘಾಯುತ್ವಾಯ ಬಲಾಯ ವಚ್ಚಾಸ ಸ್ವಪ್ರಜಾಸ್ವಾಯ ಚ ಸಾಧೋ ಜೀವ
ಶತಮಾನಂ ಭವತಿ
ಶತಾಯುರ್ವೈ
ಉತ್ತರತ್ರ ಉತ್ತರತ್ರ ವ್ಯಾಪಾರಕ್ಷೇತ್ರ ವ್ಯವಹಾರಕ್ಷೇತ್ರ ಉದ್ಯೋಗಕ್ಷೇತ್ರ
ಸ್ಮೃತಿ ಪುರಾಣೋಕ್ತ ವೇದೋಕ್ತ ಶಾಸ್ತ್ರೋಕ್ತ ಪುಣ್ಯಫಲ ಪ್ರಸಾದ ಸಿದ್ಧ್ಯರ್ಥಂ. ನಿಮ್ಮ ಗೋತ್ರಗಳನ್ನ ಹೇಳ್ಕೊಡ್ರಿ. ನಕ್ಷತ್ರ, ರಾಶಿ, ನಿಮ್ಮ ಹೆಣ್ಮಕ್ಳು, ಮಕ್ಕಳು, ಮೊಮ್ಮಕ್ಕಳು, ಮಗಳಿದ್ರೆ ಅಳಿಯ, ಮೊಮ್ಮಕ್ಕಳು, ಮಗ ಇದ್ರೆ ಮದುವೆ ಆಗಿದ್ರೆ ಅವರ ಹೆಂಡತಿ ಮತ್ತು ಮಕ್ಕಳು, ಎಲ್ಲರ ಹೆಸರನ್ನ ಹೇಳ್ಕೊಡ್ರಿ. ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ರಿ.
ಹೇಳ್ರಿ. ಸರ್ವೇಷಾಂ ಸಹ ಕುಟುಂಬ ಸಹ ಪರಿವಾರ ಸಹ ಆಶ್ರಿತ ಬಂಧುವರ್ಗ ಜನಸಹಿತ ಸಮಸ್ತ ಪುಣ್ಯಫಲ ಪ್ರಸಾದ ಸಿದ್ಧ್ಯರ್ಥಂ ಪ್ರತಿವರ್ಷ ಕರ್ತವ್ಯ ಮುದ್ದಿಶ ಸಹಸ್ರ ಮೋದಕ ಗಣಹೋಮ ಪೂರ್ಣಫಲ ಪ್ರಸಾದ ಸಿದ್ಧ್ಯರ್ಥಂ ಮಮ ಮನೋವಾಂಛಿತ ಪುಣ್ಯಫಲ ಆರೋಗ್ಯ ಭಾಗ್ಯ ವಿದ್ಯಾ ಬುದ್ಧಿ ಪೂರ್ವಕ ಮನಃಶಾಂತಿ ಗ್ರಹಶಾಂತಿ ಪೂರ್ವಕ ಉತ್ತಮೋತ್ತಮ ಮನಸ್ಸಂಕಲ್ಪಿತ ಸರ್ವಕಾರ್ಯ ವಿಜಯ ಪ್ರಾಪ್ತ್ಯರ್ಥಂ ಭದ್ರ ದ್ರವ್ಯದಾಂ ಪೂರ್ಣಾಹುತಿಂ ಹೋಷ್ಯಾಮಿ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡು ಪರಮಾತ್ಮ ನಮ್ಮ ಮನಸ್ಸಿನಲ್ಲಿ ಏನು ಕೆಲಸಗಳಾಗಬೇಕು ಅದನ್ನೆಲ್ಲ ಬೇಡ್ಕೊಂಡು ಆ ಕೆಲಸ ಆಗಲಿ ಅಂತ ಬೇಡ್ಕೊಂಡ್ಬಿಡಿ.
ಆಜವಾರಯಜ್ಞ ನಿವೇದಯಾಮಿ. ವೈಶ್ವಾನರಾಯ ವಿದ್ಮಹೇ ಲಾಲಿಲಾಯ ಧೀಮಹಿ ತನ್ನೋ ಅಗ್ನಿಃ ಪ್ರಚೋದಯಾತ್. ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಆಗಲ್ಲಮ್ಮ.